Hare Srinivasa. ಇವತ್ತು ನಾವು ಮಾತಾಡೋಕೆ ಹೊರಟಿರೋ ವಿಷಯ ಬಂದು ಕೆಟ್ಟ ದೃಷ್ಟಿ. ಹೌದು, ಕೆಟ್ಟ ದೃಷ್ಟಿ ಅನ್ನೋದು ಯಾರ ಮೇಲೆ ಬಿದ್ದರೂ ತುಂಬ ನರಳಾಡಬೇಕಾಗತ್ತೆ. ಅವ್ನು ಎಷ್ಟೇ ಒಳ್ಳೆ ವ್ಯಕ್ತಿಯಾಗಿರಲಿ, ಒಂದು ವ್ಯಕ್ತಿಯ ಕೆಟ್ಟ ದೃಷ್ಟಿ ಅವನ ಮೇಲೆ ಬಿತ್ತು ಅಂದರೆ ತುಂಬಾ ಸಫರ್ ಆಗಬೇಕಾಗತ್ತೆ. ಅದಕ್ಕೆ ಇವತ್ತು ಈ ಕೆಟ್ಟ ದೃಷ್ಟಿಯಿಂದ ಪಾರಾಗೋದು ಹೇಗಪ್ಪ ಅಂತ ಒಂದು ಸಣ್ಣ ಉಪಾಯದ ಮೂಲಕ ಅದ್ರ ಪರಿಹಾರನ ಕಂಡುಕೊಳ್ಳೋಣ. ಹೌದು, ಇದು ಚಿಕ್ಕ ಮಕ್ಕಳಿಂದ ಹಿಡಿದು, ಅಂದರೆ ಈ ಹುಟ್ಟಿ ನಾಲ್ಕೈದು ತಿಂಗಳಾಗಿರೋ ಮಗುವಿನಿಂದ ಹಿಡಿದು ದೊಡ್ಡೋರು, ವಯಸ್ಸಾದವರು ಅಥವಾ ಇನ್ನು ಸ್ಕೂಲು ಕಾಲೇಜ್ಗೆ ಕೆಲಸಕ್ಕೆ ಹೋಗುವಂಥ ಎಲ್ಲರಿಗೂ ಇದು ಬಳಕೆ ಆಗತ್ತೆ. ಈ ಉಪಯೋಗನ ನೀವು ಪಡ್ಕೊಳ್ಬಹುದು. ಅಂದರೆ ಈ ಉಪಾಯನ ಮಾಡಿ ನೀವು ಆ ಪರಿಹಾರನ ಕಂಡ್ಕೊಳ್ಬೋದು. ಯಾವುದು ಕೆಟ್ಟ ದೃಷ್ಟಿ ನಿಮಗೆ ತಾಕ್ತಿರೋ ಹಾಗೆ ನೋಡ್ಕೊಳ್ಬೋದು. ಹೌದು, ಹಾಗಾದರೆ ಏನು ಮಾಡಬೇಕು ಅಂತ ಹೇಳಿದ್ರೆ, ಈಗಾಗಲೇ ನೀವು ಈ ಇಮೇಜಲ್ಲಿ ನೋಡ್ತಾ ಇದ್ದ ಹಾಗೆ ಇದು ಈವಲ್ ಐ. ಈ ಈವಲ್ ಐನ ನೀವು ಮನೆಯಲ್ಲಿ ತಂದು ನೇತು ಹಾಕ್ಕೋಬೋದು, ಅಥವಾ ಗೋಡೆಗೆ ಹಾಕ್ಕೊಳ್ಳೋದು, ಅಥವಾ ನೀವು ಯಾವುದಾದ್ರೂ ಶಾಪ್ ಇಟ್ಟಿದ್ರೆ, ಏನಾದರೂ ವ್ಯವಹಾರವನ್ನು ಮಾಡ್ತಾಯಿದ್ರೆ, ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ನಿಮ್ಮ ಶಾಪ್ನಲ್ಲಿ ಇದು ಬಂದಂತಹ ಗ್ರಾಹಕರಿಗೆ ಅಥವಾ ಯಾರು ಕೆಟ್ಟ ದೃಷ್ಟಿಯನ್ನು ಹಾಕ್ತಾರೋ ಅವರು ಬಂದಾಗ ತತ್ಕ್ಷಣ ಇದು ಕಾಣಿಸ್ಬೇಕು. ಹಾಗೆ ಫ್ರಂಟಲ್ಲಿ ಎದುರುಗಡೆಯಲ್ಲಿ ಕಾಣೋ ಹಾಗೆ ಇಟ್ಕೋಬೇಕು. ಅಂದರೆ ನಿಮ್ಮ ಶಾಪಿಂದ ಹೊರಗಲ್ಲ, ಒಳಗಡೆನೇ ಇರಬೇಕು, ಆದರೆ ಬಂದವರಿಗೆ ಕಾಣೋ ಹಾಗೆ ಇರಬೇಕು. ಹಾಗೆ ಇದನ್ನು ಶಾಪ್ಗಳಲ್ಲೆಲ್ಲ ಹಾಕೋದಾದರೆ ದಿನಕ್ಕೆ ಒಂದ್ಸಲಿ ಕ್ಲೆನ್ಸಿಂಗ್ ಮಾಡ್ಕೊ, ಅಂದರೆ ಕ್ಲೀನ್ ಮಾಡ್ಕೋಬೇಕು. ಅಂದರೆ ಇವಾಗ ಕೆಟ್ಟ ದೃಷ್ಟಿ ಒಂದು ಒಬ್ಬರು ಹಾಕಿದ್ದಾರೆ ಒಂದಷ್ಟು ಜನ ಒಂದು ದಿನ ಅಂದರೆ ಅದನ್ನು ಹಾಗೆ ನೆಕ್ಸ್ಟ್ ಡೇ ಇಡಬಾರ್ದು. ನೆಕ್ಸ್ಟ್ ಡೇ ನೀವು ಅದನ್ನು ಒಂದು ಪಾತ್ರೆಯಲ್ಲಿ ಕಲ್ಲುಪ್ಪನ್ನು ಹಾಕಿ, ಸ್ವಲ್ಪವೇ ಸ್ವಲ್ಪ ಕಲ್ಲುಪ್ಪನ್ನು ಹಾಕಿ, ನೀರನ್ನು ಹಾಕಿ ಅದರಲ್ಲಿ ಡಿಪ್ ಮಾಡಿ ಎತ್ತಬೇಕು. ಮೂರು ಸಲ ಡಿಪ್ ಮಾಡಿ ಎತ್ತಿದ್ರೆ ಸಾಕು. ಈ ರೀತಿ ಕ್ಲೆನ್ಸಿಂಗ್ ಮಾಡಿಕೊಂಡು ಮತ್ತೆ ನೀವು ಅಲ್ಲೇ ಹಾಕಬೇಕಾಗತ್ತೆ. ಹೀಗೇನೆ ಮಾಡೋದ್ರಿಂದ ನಿಮಗೆ ಯಾರೇ ಕೆಟ್ಟ ದೃಷ್ಟಿಯನ್ನು ಹಾಕಿದ್ರು ಇದು ಆ ಕೆಟ್ಟ ದೃಷ್ಟಿಯನ್ನು ಸೆಳ್ಕೊಂಡು ನಿಮಗೆ ಪಾಸಿಟಿವ್ ಎನರ್ಜಿಯನ್ನು ಕೊಡುತ್ತೆ. ಹಾಗೆ ಇನ್ನು ಮನುಷ್ಯರಿಗೆ ನಮಗೇನಾದರೂ ಕೆಟ್ಟ ದೃಷ್ಟಿ ಬಂತು, ಬೀಳ್ತಾ ಇದೆ ಯಾರ್ದು ಅಂತ ಹೇಳಿದ್ರೆ, ಸಹಜವಾಗಿ ಸ್ವಲ್ಪ ಬೆಳೀತಾ ಇದ್ದಾರೆ, ಸ್ವಲ್ಪ ಚೆನ್ನಾಗಿದ್ದಾರೆ, ಹೀಗೆಲ್ಲ ಇದ್ದರೆ ಕೆಲವರು ಆರೋಗ್ಯವಾಗಿದ್ದರೂ ಸಹಿಸ್ಕೊಳ್ಳೋದಿಲ್ಲ. ಹೀಗೆಲ್ಲ ಇದ್ದಾವಾಗ ಕೆಟ್ಟ ದೃಷ್ಟಿ ಹಾಕೇ ಹಾಕ್ತಾರೆ. ಆವಾಗ ಕೆಟ್ ಕೆಟ್ಟ ದೃಷ್ಟಿ ನಮ್ಮ ಮೇಲೆ ಬೀಳುತ್ತೆ ಅಂತ ನಿಮಗೆ ಗೊತ್ತಾದರೆ ಒಂದು ಕೆಲಸ ಮಾಡಿ, ಇದ್ರದ್ದೇ ಪೆಂಡೆಂಟ್ ಸಿಗುತ್ತೆ, ಈವೆಲ್ ಪೆಂಡೆಂಟು ಶಾಪ್ಗಳಲ್ಲೂ ಸಿಗತ್ತೆ, ಇಲ್ಲ ಅಂದರೆ ಆನ್ಲೈನಲ್ಲೂ ಸಿಗತ್ತೆ. ನೀವು ನೋಡ್ತಾ ಇರ್ಬೋದು, ಇದೇ ಸಹ ಪೆಂಡೆಂಟ್. ನಾನು ಕೂಡ ಇದನ್ನ ಯೂಸ್ ಮಾಡ್ತೀನಿ. ಸೊ ಇದನ್ನು ಬೈ ಮಾಡಿ ವೇರ್ ಮಾಡಿ. ಇದನ್ನು ಕೂಡ ಅದೇ ರೀತಿ ಕ್ಲೆನ್ಸಿಂಗ್ ಹೇಗೆ ನಾನು ಹೇಳಿದ್ದೀನಿ, ಸಾಲ್ಟ್ ವಾಟರಲ್ಲಿ ಕ್ಲೆನ್ಸಿಂಗ್ ಮಾಡ್ಕೋತಾ ಇರಿ. ಸೊ ಹೊರಗಡೆ ಎಲ್ಲ ಹೋಗ್ತೀರಾ ಬರ್ತೀರಾ ಅಂದರೆ ಎವ್ರಿ ಡೇ ಮಾಡ್ಕೊಳ್ಳಿ, ಇಲ್ಲ ಮನೆಯಲ್ಲೇ ಇರ್ತೀರಾ ಅಂದರೆ ವೀಕ್ಲಿ ಒನ್ಸ್ ಆದರೂ ಕ್ಲೆನ್ಸಿಂಗ್ ಮಾಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಸೊ ಅವಾಗ ನಿಮಗೆ ಕೆಟ್ಟ ದೃಷ್ಟಿ ತಾಗೋದೇ ಇಲ್ಲ, ಅಷ್ಟೊಂದು ಅದ್ಭುತವಾಗಿ ಇದು ಕೆಲಸ ಮಾಡುತ್ತೆ. ಇನ್ನು ಇದು ಚಿಕ್ಕ ಮಕ್ಕಳಿಗೆ ಹಾಕ್ಬೋದಾ ಅಂತ ಹೇಳಿದ್ರೆ ಹೌದು, ಚಿಕ್ಕ ಮಕ್ಕಳಿಗೂ ಹಾಕ್ಬೋದು. ತುಂಬಾ ಸಾಫ್ಟ್ ಆಗಿರುತ್ತೆ ಇದು, ಯಾವುದೇ ರೀತಿ ಚುಚ್ಚೋದು ಆ ಥರ ಏನಿರೋದಿಲ್ಲ. ಸೊ ಹಾಗಾಗಿ ನೀವು ಚಿಕ್ಕ ಮಕ್ಳಿಗೆ ಕೂಡ ಹಾಕ್ಬೋದು, ಇವಾಗ ಕೆಟ್ಟ ದೃಷ್ಟಿ ಬೀಳೋದಿಲ್ಲ. ಅಷ್ಟೇ ಅಲ್ಲ, ಇದರಲ್ಲಿ ಇವಾಗ ನಿಮಗೆ ಪೆಂಡೆಂಟ್ ಇರ್ಬೋದು, ಬ್ರೇಸ್ಲೆಟ್ ಇರ್ಬೋದು, ನೆಕ್ಗೆ ಚೈನ್ ಇರ್ಬೋದು, ಏನು ಬೇಕಾದರೂ ಸಿಗತ್ತೆ, ನೀವು ಬೈ ಮಾಡ್ಕೋಬೋದು ಆನ್ಲೈನಲ್ಲಿ. ಸೊ ಇದನ್ನು ಬಳಸಿ, ಇದರಿಂದ ನಿಮಗೆ ಕೆಟ್ಟ ದೃಷ್ಟಿಯಿಂದ ಪಾರಾಗ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಇದು ತುಂಬಾ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಈವಿಲ್ ಐಗೆ ಪವರ್ ತುಂಬಾ ಇರೋದ್ರಿಂದ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನೀವು ಒಂದ್ಸಲ ಬಳಸಿ ನೋಡಿ, ಆವಾಗ ನಿಮಗೆ ಗೊತ್ತಾಗತ್ತೆ. ಇನ್ನು ಶಾಪ್ಗಳಲ್ಲೋ ಹೋಟೆಲ್ಗಳಲ್ಲೋ ಎಲ್ಲಾದರೂ ನೀವು ಹಾಕ್ತೀರಾ ಅಂದರೆ ಸ್ವಲ್ಪ ದೊಡ್ಡದಾಗಿ ಹಾಕಿ, ತುಂಬ ಚಿಕ್ಕದಾಗಿ ಹಾಕಬೇಡಿ. ದೊಡ್ಡದಾಗಿ ಹಾಕೋದ್ರಿಂದ ಅದು ಚೆನ್ನಾಗಿ ಕೆಟ್ಟ ದೃಷ್ಟಿಯನ್ನು, ನೆಗೆಟಿವ್ ಎನರ್ಜಿಯನ್ನು ಆಕರ್ಷಣೆ ಮಾಡ್ಕೊಳ್ಳುತ್ತೆ.
ಅಂದರೆ ಶಾಪ್ಗಳಲ್ಲಿ ಇದರ ಬೆಲೆ ಏನು ಅತಿ ಹೆಚ್ಚಿರೋದಿಲ್ಲ, ಕಡಿಮೆನೇ ಇರುತ್ತೆ. ಹಾಗೆ ಎಷ್ಟು ದೊಡ್ಡ ಸೈಜಲ್ಲೂ ಕೂಡ ಸಿಗತ್ತೆ. ಸೊ ನೀವು ಎಷ್ಟು ದೊಡ್ಡ ಶಾಪ್ ಇಟ್ಟಿದ್ದೀರಾ ಅದರ ಆಧಾರದ ಮೇಲೆ ನಿಮಗೆ ಎಷ್ಟು ದೊಡ್ಡದು ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ಒಟ್ಟಾರೆ ಜನಗಳಿಗೆ ಅದನ್ನು ನೋಡಿದಾಗ ಒಂದು
ಒಂದು ಕ್ಷಣಕ್ಕೆ ಅದು ಇವರ ಕಣ್ಣನ್ನು ಆಕರ್ಷಿಸಬೇಕು.
ಆ ಥರದ ಈವೆಲ್ ಐಯನ್ನು ತಂದು ಹಾಕ್ಕೊಳ್ಳಿ ಅಂತ ಹೇಳ್ತಾ,
ಸೊ ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡೋದನ್ನು ಮರಿಬೇಡಿ. ಇಂತಹದ್ದೇ ಇನ್ನೊಂದು ಅದ್ಭುತವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಹರೇ ಶ್ರೀನಿವಾಸ.